ಅಕ್ಕಿಯ ಉಂಡೆ. ಅದರಲ್ಲಿ ಈಗ ನಾವು ತೋರಿಸ್ತಾ ಇರ್ತಕ್ಕಂಥದ್ದು ಅಕ್ಕಿಯ ಉಂಡೆ. ಅಕ್ಕಿ ಉಂಡೆಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ಅಕ್ಕಿ ಹಿಟ್ಟು, ತೆಂಗಿನ ತುರಿ, ಕಡಲೆಬೇಳೆ, ಸಾಸಿವೆ, ಉಪ್ಪು, ತುಪ್ಪ. ಸೊ ಈ ಅಕ್ಕಿ ಉಂಡೆ ಮಾಡಲಿಕ್ಕೆ ನಾವೀಗ ಮೊದಲನೇದಾಗಿ ಅಕ್ಕಿಯನ್ನು ಬೇಯಿಸ್ಕೊಳ್ಳೋಣ. ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀವಿ. ಸೊ ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟಿಗೆ ಒಂದು ಎರಡು ಕಪ್ಪಿನಷ್ಟು ನೀರನ್ನ ನಾವು ತಗೊಳ್ಬೇಕು. ಈ ನೀರಿಗೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಫಸ್ಟ್ ಹಾಕೊಳ್ಳೋಣ. ಮುದ್ದೆನ ಯಾವ ಥರ ಮಾಡ್ತೀವೋ ಸೇಮ್ ಅದೇ ಥರ ಅದು ಉಕ್ಕು ಬರ್ತಾ ಇದ್ದ ಹಾಗೆ ಉಳಿದ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ತಿರ್ಸಿ ನಾವು ಅದನ್ನ ಬೇಯಿಸ್ಬೇಕಾಗತ್ತೆ. ಒಂದು ಕಾಲು ಚಮಚದಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳ್ಬೋದು. ಸೊ ಅಷ್ಟನ್ನ ನಾವು ಸೇರಿಸ್ಕೊಳ್ಳೋಣ. ಡಾಕ್ಟರ್ ಅರ್ಚನಾ ಅವ್ರು ಹೇಳ್ದಾಗೆ ಬರೀ ಪಿತ್ತವನ್ನ ಜಾಸ್ತಿ ಮಾಡೋದು, ಈಗ ಮೆಂತ್ಯ ಗಂಜಿ ಕೊಡ್ತಾರೆ, ಮೆಂತ್ಯ ಹಿಟ್ಟನ್ನು ಸಮೇತ ಕೊಡ್ತಾರೆ. ಆಗ್ಲೇ ನಾವು ಹೇಳ್ದಾಗೆ ಉದ್ದಿನ ಲೇಹ, ಈ ಥರದ್ದು ಬರೀ ಪಿತ್ತವನ್ನ ಜಾಸ್ತಿ ಮಾಡೋದಲ್ಲ, ಅದ್ರ ಜೊತೆಗೆ ಪಿತ್ತವನ್ನ ಬ್ಯಾಲೆನ್ಸ್ ಮಾಡುವಂತ ಆಹಾರವನ್ನು ನಾವು ಇಲ್ಲಿ ಸೇವಿಸ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಅಕ್ಕಿಯ ಉಂಡೆಯನ್ನ ನಾವಿವತ್ತು ಮಾಡಿ ತೋರಿಸ್ತಾ ಇದ್ದೇವೆ. ಸೊ ಇದು ಈಗ ಕುದೀತಾ ಇದೆ. ಸೊ ಇದಕ್ಕೆ ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನ ನಿಧಾನಕ್ಕೆ ಸೇರಿಸ್ಕೊಳ್ಳೋಣ. ಇದೀಗ ಕ್ಲೀನಾಗಿ ಲಂಪ್ ಇಲ್ದೇನೆ ಮಿಕ್ಸರ್ ಆಗಿದೆ. ಇದನ್ನ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಸ್ಟೀಮ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನ ಸ್ವಲ್ಪ ನೀರನ್ನ ಕೈಗೆ ಮುಟ್ಟಿಸ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಈಗ ಮತ್ತೊಂದು ಪಾತ್ರೆಯಲ್ಲಿ ಈ ಚಿಕ್ಕ ಚಿಕ್ಕ ಉಂಡೆ ಏನಾಗಿದೆ ಅದನ್ನ ನಾವು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಈ ನೀರು ಬಿಸಿ ಆಗ್ತಾ ಇದ್ದ ಹಾಗೇನೆ ಮಾಡಿರ್ತಕ್ಕಂತಹ ಉಂಡೆಗಳನ್ನ ಅದರಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಹಾಗಾಗಿ menarche ಟೈಮಲ್ಲಿ ಹೆಣ್ಣು ಮಕ್ಕಳಿಗೆ ಆಯುರ್ವೇದದಲ್ಲಿ ಹೇಳಿದಂತಹ ಪರಿಚರ್ಯ ಅಂತ ಏನು ಹೇಳ್ತೀವಿ, ರೆಜಿಮನ್ ಅಂತ ಏನು ಹೇಳ್ತೀವಿ, ಅದನ್ನು ನಾವು ಖಂಡಿತವಾಗಿಯೂ ಪಾಲಿಸಲೇಬೇಕು. ಹಾಗೆ ಪಾಲಿಸೋದ್ರಿಂದ ಯಾವುದೇ ಥರದ ಗರ್ಭಕೋಶದ ಸಮಸ್ಯೆಗಳು ಬರದೇ ಇರೋ ಹಾಗೆ ತಡಿಬೋದು. ಇದೀಗ ಅಕ್ಕಿ ಉಂಡೆ ಬೆಂದಿದೆ.
ಈ ಬೆಂದಿರ್ತಕ್ಕಂಥ ಅಕ್ಕಿ ಉಂಡೆಗೆ ಇಲ್ಲಿ ನಾವು ಒಗ್ಗರಣೆಯನ್ನ ಹಾಕ್ತಾ ಇದ್ದೀವಿ. ಒಗ್ಗರಣೆ ಇಲ್ಲ ಅಂತಂದ್ರೆ ನೀವು ಒಂದು ಹೊತ್ತು ಒಗ್ಗರಣೆದು ಆದ್ರೆ ಖಾರ ಥರ ಮಾಡಿಕೊಟ್ಟು ಇನ್ನೊಂದು ಹೊತ್ತು ಬೇಕಿದ್ರೆ ನೀವು ಗಸಗಸೆ ಪಾಯಸವನ್ನು ಸೇರಿಸಿ ಸಮೇತ ಕೊಡ್ಬೋದು. ಸೊ ಒಗ್ಗರಣೆಗೆ ಇಲ್ಲಿ ಒಂದು ಎರಡು ಚಮಚದಷ್ಟು ತುಪ್ಪ, ಸಾಸಿವೆ. ಈ ಸಾಸಿವೆ ಸಿಡಿತಾ ಇದ್ದ ಹಾಗೇನೆ ಸ್ವಲ್ಪ ಸ್ವಲ್ಪ ಕಡಲೆ ಬೇಳೆಯನ್ನ ಸೇರ್ಸೋಣ. ಈಗ ಪ್ರೋಟೀನ್ ಅಂತ ಹೇಳ್ತೀವಲ್ವಾ, ಪ್ರೋಟೀನ್ ಅಂತ ಹೇಳಿ ಯಾವ್ದಾವ್ದೋ ಪೌಡರ್ನೆಲ್ಲ ಕೊಡೋದಕ್ಕಿಂತ ಈಗ ಏನಿಲ್ಲಿ ಅರ್ಧ ಚಮಚದಷ್ಟು ನಾವು ಸೇರಿಸಿದೀವಿ, ಒಂದ್ ಹೊತ್ತಿಗೆ ಒಬ್ಬ ಮನುಷ್ಯನಿಗೆ ಇಷ್ಟು ಪ್ರೋಟೀನ್ ಖಂಡಿತವಾಗಿಯೂ ಸಾಕಾಗತ್ತೆ. ಈ ಒಗ್ಗರಣೆನ ಬೆಂದಂತಹ ಅಕ್ಕಿ ಉಂಡೆ ಮೇಲೆ ಹಾಕೊಳ್ಳೋಣ. ನೀವು ಬೇಕು ಅಂತಂದ್ರೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪಿನ ಸಮೇತ ಇದಕ್ಕೆ ಸೇರಿಸ್ಕೊಳ್ಬೋದು. ಹಾಗೆ ತುರಿದಂತಹ ತೆಂಗಿನ ತುರಿಯನ್ನ ಇಲ್ಲಿ ಉದುರಿಸ್ತಾ ಇದ್ದೇವೆ. ನೋಡಿ, ನೋಡೋದಕ್ಕೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಚಿಕ್ಕ ಚಿಕ್ಕ ಬಾಲ್ ಇರುತ್ತೆ. ನಿಮ್ಗೆ ಬೇಕು ಅಂದ್ರೆ ಇನ್ನೂ ಚಿಕ್ಕ ಸೈಜನ್ನು ಕೂಡ ಇದ್ರಲ್ಲಿ ಮಾಡ್ಕೊಳ್ಬೋದು. ತಿನ್ನೋದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಸೊ ಈಸಿಯಾಗಿ ತಿಂತಾರೆ. ಸೊ ಆಗ್ಲೇ ಹೇಳ್ದಾಗೆ ಸ್ವೀಟ್ ವರ್ಷನ್ ಬೇಕು ಅಂತಂದ್ರೆ ಗಸಗಸೆ ಪಾಯಸದ ಜೊತೆನೂ ಕೊಡ್ಬೋದು, ಅಥವಾ ಖಾರ ವರ್ಷನ್ ಬೇಕು ಅಂದ್ರೆ ಇದಕ್ಕೊಂದ್ ಸ್ವಲ್ಪ ಬೇಕಿದ್ರೆ ಪೆಪ್ಪರ್ ಪೌಡರ್ ಅಥವಾ ಹಿಪ್ಪಲಿ ಪೌಡರ್ ಸಮೇತ ನೀವು ಇದಕ್ಕೆ ಉದುರಿಸಿ ಮಗುಗೆ ಕೊಡ್ಬೋದು.